ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜ್ಯೋತಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಮೈಸೂರು GRS fantasy ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ಸಮ್ಮರ್ ಹಾಲಿಡೇಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಹೊರಗಡೆನೇ ಕೂಡ ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಮಕ್ಕಳಿಗೂ ಸ್ವಲ್ಪ ಖುಷಿ ಆಗುತ್ತೆ, GRS ನೋಡಲಿ. ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾವೆಲ್ಲರೂ. ಹಾಗಾಗಿ ಮಕ್ಕಳು ಎಂಜಾಯ್ ಮಾಡಲಿ ಅಂತಲೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ಇಬ್ಬರು ಮಕ್ಕಳು ಮತ್ತು ನಮ್ಮ ಅಣ್ಣನ ಮಿಸ್ಸಸ್ಸು, ನಾವು ಟೋಟಲಿ 5 ಮೆಂಬರ್ಸ್ ಹೋಗ್ತಾ ಇದ್ದೀವಿ. ನೋಡಿ, ಬಂದು ರೀಚ್ ಆದ್ವಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಫೋಟೋ ಒಂದು ತಗೊಂಡ್ವಿ. ಫಸ್ಟು ಡ್ರೈ ಗೇಮ್ ಆಡಿದ್ವಿ. ನೋಡಿ, ಚೆನ್ನಾಗಿದೆ ಮಾತ್ರ. ಅಯ್ಯೋ, ಎಲ್ಲೋ ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಆ ಥರ ಅನುಭವ ಆಗುತ್ತೆ. ತುಂಬ ಎಂಜಾಯ್ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಇದು ಡ್ರೈ ಗೇಮ್ ಆಯಿತು. ಎಷ್ಟು 5 ಇಂದ 7 ಮಿನಿಟ್ಸು ಈ ಥರ ರೋಲ್ ಮಾಡಿಸ್ತಾರೆ. ನಂತರ ನಾವು ವಾಟರ್ ಗೇಮಿಗೆ ಬಂದ್ವಿ. ವಾಟರ್ ಗೇಮಲ್ಲಿ ಮ್ಯೂಸಿಕ್ ಎಲ್ಲ ಹಾಕ್ತಾರೆ. ಸಖತ್ ಚೆನ್ನಾಗಿತ್ತು ಮಾತ್ರ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ನನ್ನ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದರು. ರೈನ್ ಡ್ಯಾನ್ಸಲ್ಲಿ ಟೈಮಿಂಗ್ಸ್ ಏನೂ ಇಲ್ಲ, ಎಷ್ಟೊತ್ತು ಬೇಕಾದರೂ ಡ್ಯಾನ್ಸ್ ಮಾಡ್ಬೋದು. ನಾವು ಒಂದು 15 ನಿಮಿಷ ರೈನ್ ಡ್ಯಾನ್ಸ್ ಮಾಡಿದ್ವಿ. ಆನಂತರ ನೆಕ್ಸ್ಟ್ ಇನ್ನೊಂದು ಗೇಮಿಗೆ ಹೋಗಿದ್ವಿ. ನಾನಂತೂ ನನ್ನ ಮಕ್ಕಳನ್ನ ಇದೇ ಫಸ್ಟ್ ಟೈಮು ನೀರಲ್ಲಿ ಆಟಾಡೋಕೆ ಬಿಡ್ತಾ ಇದ್ದಿದ್ದು. ಫಸ್ಟ್ ಟೈಮ್ ಬಿಡ್ತಾ ಇರಲಿಲ್ಲ, ಯಾಕಂದರೆ ಮಕ್ಕಳಿಗೆ ಬೇಗ ಶೀತ ಆಗುತ್ತೆ. ನನ್ನ ಮಗಂತೂ ಬೇಗ ಶೀತ ಆಗುತ್ತೆ, ಮಗಳಿಗೂ ಅಷ್ಟೇ ಬೇಗ ಶೀತ ಕೆಮ್ಮು ಎಲ್ಲ ಆಗುತ್ತೆ. ಬಿಡ್ತಾ ಇರಲಿಲ್ಲ. ಇದೇ ಫಸ್ಟು. ಆಟ ಆಡ್ಕೊಳ್ಳಿ ಇನ್ನೇನು ಅಂತ ಅಂದ್ಕೊಂಡು ನಾನು ಫ್ರೀಯಾಗೆ ಬಿಟ್ಬಿಟ್ಟಿದ್ದೀನಿ ಮಕ್ಕಳನ್ನ, ಚೆನ್ನಾಗಿ ಎಂಜಾಯ್ ಮಾಡಿಬಿಡಲಿ ಅಂತ. ಇನ್ನೇನು ಮತ್ತೆ ಸ್ಕೂಲ್ ಸ್ಟಾರ್ಟ್ ಆದರೆ ಮತ್ತೆ ಈ ಥರ ಆಟಾಡೋಕೆ ಆಗಲ್ವಲ್ಲ, ಓದಿ ಓದಿ ಅಂತಲೇ ಹೇಳೋದು. ಹಾಗಾಗಿ ಆಟ ಆಡಲಿ, ಎಷ್ಟು ಬೇಕಾದರೂ ಆಟ ಆಡ್ಕೊಳ್ಳಿ ಅಂತ ಮಕ್ಕಳನ್ನ ನಾನು ಫ್ರೀಯಾಗೆ ಬಿಟ್ಬಿಟ್ಟಿದ್ದೀನಿ. ನೋಡಿ, ಅವ್ರ ಅತ್ತೆ ಜೊತೆ ಹೆಂಗೆ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ನನ್ನ ಮಗ ಅಂತೂ ನೋಡಿ ನನ್ನನ್ನು ನುಗ್ತಾ ಇದ್ದಾನೆ. ಆಟ ಆಡಲಿ ಪಾಪ ಮಕ್ಕಳಲ್ವ ಅಂತ ಅಂದ್ಕೊಂಡು ನಾನು ಫ್ರೀಯಾಗೆ ಬಿಟ್ಬಿಟ್ಟಿದ್ದೀನಿ. ಇನ್ನು ಈ ಗೇಮ್ ಸಾಕು, ಇನ್ನು ಬೇರೆದು ವಾಟರ್ ಗೇಮ್ ನೋಡೋಣ ಅಂತ ಅಂದ್ಕೊಂಡು ಬೇರೆ ಕಡೆ ಹೋಗೋಣ ಬನ್ನಿ ಮಕ್ಕಳೇ ಅಂತ ಕರೆದ್ರೆ ಮಕ್ಕಳು ಬರ್ತಾನೇ ಇರಲಿಲ್ಲ, ಅಲ್ಲೇ ಕುಣಿತಾ ಇದ್ದಾರೆ ನೋಡಿ. ಇನ್ನು ಸಾಕು ಈ ಗೇಮು, ಇನ್ನು ತುಂಬ ಹೊತ್ತು ಬೇರೆ ತುಂಬ ಗೇಮ್ಸ್ಗಳಿದ್ದಾವೆ, ಅವ ಬೇಗ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ನು ಬೇರೆ ಗೇಮಿಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಇನ್ನು ಆ ಗೇಮ್ ಯಾವ ರೀತಿ ಇರುತ್ತೆ ನೋಡೋಣ. ಒಂದೊಂದಾಗಿ ಗೇಮು ಮುಗಿಸ್ಬೇಕು, ಸುಮ್ಮನೆ ವೇಸ್ಟ್ ಆಗುತ್ತೆ. ಅಡಲ್ಟ್ಗೆ ಒಂದು ರೇಟ್ ಇರುತ್ತೆ, ಇನ್ನು ಚಿಲ್ಡ್ರನ್ಸ್ಗೆ ಒಂದು ರೇಟ್ ಇರುತ್ತೆ. ಹಾಗಾಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬಾರ್ದಲ್ವ. ಹಾಗಾಗಿ ಇನ್ನೊಂದು ಗೇಮಿಗೆ ಹೋಗೋಣ, ನೋಡೋಣ ಅದು ಯಾವ ರೀತಿ ಇದೆ ಅಂತ ಅಂದ್ಕೊಂಡು ಇನ್ನೊಂದು ಆ ಗೇಮ್ ಕಡೆ ಹೋದ್ವಿ. ನೋಡಬೇಕು ಯಾವ ರೀತಿ ಇದೆ ಅಂತ. ನೋಡಿ, ಈ ಗೇಮ್ ಅಂತೂ ಸಮುದ್ರ ಇದ್ದಾಗಿದೆ, ಮಧ್ಯದಲ್ಲಿ ಫುಲ್ ಗೇಮ್ಸ್ ಇದೆ. ಚಿಕ್ಕ ಮಕ್ಕಳಿಗೂ ಇದೆ, ದೊಡ್ಡವ್ರಿಗೂ ಇದೆ.
ನನ್ನ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ. ನನ್ನ ಮಗ ಅಂತೂ ಕೈಗೆ ಸಿಗ್ತಾಯಿಲ್ಲ, ಅವನೇ ಫುಲ್ ಸಪ್ರೇಟಾಗಿ ಹೋಗ್ಬಿಟ್ಟಿದ್ದಾನೆ. ನೋಡಿ ಯಾವ ರೀತಿ ಆಟ ಆಡ್ತಾಯಿದ್ದಾನೆ. ನನ್ನ ಮಗಳು ನೋಡಿ ಯಾವ ರೀತಿ ಆಟ ಆಡ್ತಾಯಿದ್ದಾರೆ. ನಾನಂತೂ ಸುಮ್ಮನೆ ಮಲ್ಕೊಬಿಟ್ಟಿದ್ದೀನಿ ನೀರೊಳಗೆ, ಸೆಕೆಗೂ ಅದಕ್ಕೂ. ನೋಡಿ ಸೆಂಟ್ರಲ್ಲಿ ಯಾವ ರೀತಿ ಇದೆ ಅಂತ. ಸೆಂಟ್ರಲ್ ಗೇಮ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್, ಸಖತ್ ಎಂಜಾಯ್ ಮಾಡ್ಬೋದು. ನೀವು ಕೂಡ ಬಂದು ನೋಡಿ. ಈ ಥರ ಪ್ಲೇಸಿಗೆ ಹೋದರೆ ಯಾರಿಗಾದರೂ ಇಷ್ಟ ಆಗಲ್ವಾ ಹೇಳಿ? ಎಂಜಾಯ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಆಡಬೇಕು ಅಂತ. ನಮ್ಮನೆಯವರಾದರೆ ಬರೋದೇ ಇಲ್ಲ ನೋಡಿ. ಬನ್ನಿ ನೀವು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಅಂದರೆ ಬರಲಿಲ್ಲ. ನೀವೇ ಆಡಿ ಕುಣೀರಿ ಅಂತ ನಮ್ಮನೆ ಬಿಟ್ಬಿಟ್ಟಿದ್ದಾರೆ. ಎಲ್ಲಿಗಾದರೂ ಹೋದರೂ ಅಷ್ಟೇ ಫ್ರೆಂಡ್ಸ್, ನಮ್ಮನೆ ಎಂಜಾಯ್ ಮಾಡಿ ಅಂತ ಬಿಡ್ತಾರೆ. ಎಷ್ಟೊತ್ತು ಬೇಕಾದ್ರೂ ಎಂಜಾಯ್ ಮಾಡಿ ಅಂತ ಬಿಡ್ತಾರೆ, ಅವ್ರು ಮಾತ್ರ ಬರಲ್ಲ. ನಾವು ಖುಷಿ ಪಡೋದ್ರಲ್ಲಿ ಅವರು ಖುಷಿ ಪಡ್ತಾರೆ. ನಮ್ಮ ಮನೆಯವರು ಸೀಕ್ರೆಟೇ ಅದೇ. ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನು ಅಂದರೆ, ನಾನು ಸ್ಟಾರ್ಟಿಂಗೇ ಹೇಳಬೇಕಿತ್ತು, ನಾನು ಮರ್ತು ಹೋಗ್ಬಿಟ್ಟೆ. GRSಲ್ಲಿ ಎಂಟ್ರೆನ್ಸ್ ಫೀಸು ದೊಡ್ಡವರಿಗೆ ಒಬ್ಬರಿಗೆ ಬಂದು 1400 ರೂಪಾಯಿ ಇರುತ್ತೆ. ಮಕ್ಕಳಿಗೆ ಒಬ್ಬರಿಗೆ ಬಂದು 1100 ರೂಪಾಯಿ ಇರುತ್ತೆ. ಮತ್ತು ವೀಕ್ಲಿ ಸ್ಯಾಟರ್ಡೆ ಸಂಡೇ ದೊಡ್ಡವರಿಗೆ ಬಂದು 1500 ರೂಪಾಯಿ ಇರುತ್ತೆ, ಮಕ್ಕಳಿಗೆ ಬಂದು 1200 ರೂಪಾಯಿ ಇರುತ್ತೆ. ಈ ಥರ GRSಲ್ಲಿ ಎಂಟ್ರೆನ್ಸ್ ಫೀಸು ಡಿಫ್ರೆಂಟಾಗಿ ಇರುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಅಂತಂದರೆ, ಈ ಫೀಸೆಲ್ಲ ಪೇ ಮಾಡಿದ್ಮೇಲೆ ಒಂದು ಬ್ಯಾಂಡ್ ಕೊಡ್ತಾರೆ, ಹ್ಯಾಂಡ್ ಬ್ಯಾಂಡ್ ಕೊಡ್ತಾರೆ. ಅದನ್ನ ನಾವು ಗೇಮ್ಸ್ ಎಲ್ಲ ಮುಗಿಯೋವರೆಗೂ ನಮ್ಮ ಕೈಯಲ್ಲೇ ಹಾಕ್ಕೊಂಡಿರಬೇಕು. ಅದೇನಾದರೂ ಒಂದು ಕಳೆದೋದರೆ ಮಾತ್ರ 10% ಡಿಸ್ಕೌಂಟ್ ಇರಲ್ಲ. ಆ ಬ್ಯಾಂಡ್ ನಾವು ಹಾಗೆ ಇಟ್ಕೊಂಡು ಮತ್ತೆ ಲಾಸ್ಟಿಗೆ ಹೋಗಿ ಬ್ಯಾಂಡು ಅಲ್ಲಿ ಕೌಂಟ್ರಿಗೆ ವಾಪಸ್ ಮಾಡಿದ್ರೆ ನಮಗೆ 10% ಡಿಸ್ಕೌಂಟ್ ಕೊಡ್ತಾರೆ. ಈ ಥರನೂ ಆಫರ್ ಇದೆ ಫ್ರೆಂಡ್ಸ್. ನಂತರ ವಾಟರ್ ಗೇಮ್ ಬಂದುಬಿಟ್ಟು ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೂ ಇರುತ್ತೆ. ಇನ್ನೊಂದು ಸ್ನೋ ಪಾರ್ಕ್ ಅಂತ ಇದೆ, ಅದು ಬಂದು ಬೆಳಗ್ಗೆ 11ರಿಂದ 12 ಗಂಟೆವರೆಗೂ ಇರುತ್ತೆ. ಅದು ಆಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಹಾಗಾಗಿ ನಾವು ಅದು ಬೇಡ ಅಂತ ಅಂದ್ಕೊಂಡು ನಾವು ವಾಟರ್ ಗೇಮ್ ಚೂಸ್ ಮಾಡ್ಕೊಂಡ್ವಿ, ಎಷ್ಟೊತ್ತು ಬೇಕಾದರೂ ಆಟ ಆಡ್ಬೋದು ಅಂತ. ಸ್ನೋ ಪಾರ್ಕು ಎಂಟ್ರೆನ್ಸ್ ಫೀಸ್ ಬಂದುಬಿಟ್ಟು ಎಲ್ಲರಿಗೂ, ಮಕ್ಕಳಿಗೆ ದೊಡ್ಡವರಿಗೆಲ್ಲರಿಗೂ ಸೇರಿ 500 ರುಪೀಸ್ ಚಾರ್ಜ್ ಮಾಡ್ತಾರೆ. ಆಯಿತು, ಈ ವಾಟರ್ ಗೇಮ್ ಮುಗೀತು. ನಮ್ಮನೆಯವರು ಫೋಟೋ ತೆಗಿತಾ ಇದ್ದಾರೆ. ಎಲ್ಲರೂ ಸಾಲಾಗಿ ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ ಅಂತ ಹೇಳ್ತಾಯಿದ್ರು. ನಾವೆಲ್ಲ ಒಂದು ಕಡೆ ಸೇರ್ಕೊತಾ ಇದ್ದೀವಿ, ನಾನು, ಮಕ್ಕಳು, ನಮ್ಮ ಅತ್ತಿಗೆ. ನೋಡಿ, ನನ್ನ ಮಗ ಫುಲ್ಲು ತುಂಟಾಟ ಆಡ್ತಾಯಿದ್ದಾನೆ, ನನ್ನನ್ನು ಎಳ್ಕೊಂಡು ಹೋಗ್ತಾಯಿದ್ದಾನೆ, ಬಿಡೋ ಬಿಡೋ ಅಂತಂದರು. ನಮ್ಮ ಮಕ್ಕಳಿಗೆ ಒಳ್ಳೆ ಎಂಜಾಯ್ ಆಗಿಬಿಟ್ಟಿದೆ.
ನಮ್ಮ ಮಕ್ಳಿಗೆ ಒಂಥರ ತುಂಬ ಖುಷಿ ಆಗಿಬಿಟ್ಟಿದೆ. ನಾವು ಅದೇ ರೀತಿ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಿ. ಆಡ್ರಪ್ಪ, ಎಷ್ಟು ಬೇಕೋ ಆಟ ಆಡ್ಕೊಳ್ಳಿ ಅಂತ ಅಂದು ಬಿಟ್ಬಿಟ್ಟಿದ್ದೀವಿ. ಎಷ್ಟು ಬೇಕೋ ಅಷ್ಟು ಆಟ ಆಡ್ತಾಯಿದ್ದಾರೆ, ಆಟ ಆಡ್ಕೊಳ್ಳಿ ಪಾಪ, ರಜೆ ಅಲ್ವಾ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಆಗಿಬಿಟ್ಟಿದ್ದೀವಿ. ಇವಾಗ ಬಂದು ನೆಕ್ಸ್ಟ್ ಗೇಮಿಗೆ ಬಂದ್ವಿ. ಈ ಗೇಮಿಗೆ ಏನು ಚೇಂಜಸ್ ಅಂದರೆ ಫ್ರೆಂಡ್ಸ್, ಡ್ರೆಸ್ ಆ ಥರ ಯಾವುದು ಹಾಕೋಗಿಲ್ಲ. ಪ್ಯಾಂಟು ಟಿ ಶರ್ಟು ಇಲ್ಲ ಶಾರ್ಟ್ಸು ಟಿ ಶರ್ಟು. ಈ ಗೇಮ್ಗೆ ನಾನು, ನನ್ನ ಮಗ, ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ನನ್ನ ಮಗಳು ಬರಲ್ಲ ಅಂತ ಅಂದ್ಲು. ಮತ್ತು ನಮ್ಮ ಅಣ್ಣನ ಮಿಸ್ಸಸ್ಸು, ನಮ್ಮ ಅತ್ತಿಗೆ ಅವರು ಡ್ರೆಸ್ ಹಾಕಿದರು. ಡ್ರೆಸ್ ಹಾಕ್ಕೊಂಡು ಬರಬಾರ್ದು, ಪ್ಯಾಂಟು ಇಲ್ಲ ಟೀ ಶರ್ಟ್ ಹಾಕಬೇಕು, ಇಲ್ಲಾಂದರೆ ಶಾರ್ಟ್ಸ್ ಮತ್ತು ಟೀ ಶರ್ಟ್ ಹಾಕಬೇಕು ಅಂತಂದರು. ಸರಿ ಅಂತ ಅಂದ್ಬಿಟ್ಟು ನಾನು, ನನ್ನ ಮಗ, ನಮ್ಮ ಮನೆಯವರು ಆಟ ಆಡ್ಕೊಂಡು ನೋಡಿ ಇಲ್ಲಿ ಬಂದ್ವಿ. ನೋಡಿ, ಸಖತ್ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನನ್ನ ಮಗನೂ ತುಂಬ ಎಂಜಾಯ್ ಮಾಡ್ದ. ನನಗಂತೂ ಭಾರಿ ಖುಷಿ ಆಯಿತು. ನಮ್ಮ ಮನೆಯವ್ರು ಮಾತ್ರ ಇದೊಂದು ಗೇಮಿಗೆ ಮಾತ್ರ ಬಂದರು. ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಟ್ಯೂಬ್ ಗೇಮು. ನೋಡಿ, ನನ್ನ ಮಗ, ನನ್ನ ಮನೆಯವರು ಬರ್ತಾ ಇದ್ದಾರೆ ಟ್ಯೂಬಲ್ಲಿ. ನನ್ನ ಮಗಳು ಬರಲ್ಲ ಅಮ್ಮ ಅಂತ ಹೇಳಿದ್ಲು. ನನ್ನ ಮಗಳು ವೀಡಿಯೋ ಮಾಡ್ತಾ ಇದ್ದಾಳೆ. ಈ ಗೇಮ್ ಅಂತೂ ಸಖತ್ ಚೆನ್ನಾಗಿತ್ತು. ಈ ಗೇಮ್ ಬಂದುಬಿಟ್ಟು 20 ಮಿನಿಟ್ಸು, ಒಂದು ಫುಲ್ ರೌಂಡ್ ಹಾಕಬೇಕು ಟ್ಯೂಬಲ್ಲೇ ಈ ಥರ ರೌಂಡ್ ಹಾಕ್ಕೊಂಡು ಹೋಗಬೇಕು. ಸಖತ್ ಚೆನ್ನಾಗಿತ್ತು. ನನ್ನ ಮಗಳು ಮಾತ್ರ ಬರಲ್ಲ ಅಂತ ಹೇಳಿದ್ಲು. ನೆಕ್ಸ್ಟ್ ಬಂದುಬಿಟ್ಟು ನಾನು, ನಮ್ಮ ಅತ್ತಿಗೆ ಬರ್ತೀವಿ ನೋಡಿ ಟ್ಯೂಬಲ್ಲಿ. ನನ್ನ ಮಗಳು ಇಲ್ಲಿ ಈ ಕಡೆ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ. ತೇಲ್ಕೊಂಡು ಹೋಗೋದು, ಫುಲ್ಲು ತೇಲ್ಕೊಂಡು ಹೋಗೋದು, ಅದಾಗೆ ತಾನಾಗೆ ತೇಲ್ಕೊಂಡು ಹೋಗ್ತಾ ಇರುತ್ತೆ ಟ್ಯೂಬು. ಸುಮ್ಮನೆ ನಾವು ಕೂತ್ಕೊಂಡ್ರೆ ಸಾಕು, ಅದಾಗೆ ಹೋಗ್ತಾನೇ ಇರುತ್ತೆ. ಒಬ್ರೊಬ್ರು ಬೀಳೋದು ಏಳೋದು ಈ ಥರ ಮಾಡ್ತಾಯಿದ್ರು. ನಾನು ಮಾತ್ರ ಚೆನ್ನಾಗಿ ಟ್ಯೂಬಲ್ಲಿ ಆಟ ಆಡಿದೆ. ನೋಡಿ, ಮಧ್ಯೆ ಸೇತುವೆ ಥರ ಮಾಡಿದ್ದಾರೆ, ಅದರೊಳಗಡೆನೇ ಹೋಗೋದು. ಅದು ನೆಕ್ಸ್ಟ್ ಪಾಸ್ ಆಗುತ್ತೆ. ಇವಾಗ ನಾನು ಟ್ಯೂಬಲ್ಲಿ ಬರ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ನೆಕ್ಸ್ಟ್ ನಮ್ಮ ಅತ್ತಿಗೆ ಬರ್ತಾ ಇದ್ದಾರೆ ಟ್ಯೂಬಲ್ಲಿ. ಇದು 20 ಮಿನಿಟ್ಸ್ ತಗೊಳ್ತದೆ ಫ್ರೆಂಡ್ ಈ ಗೇಮು. ಚೆನ್ನಾಗಿದೆ ಮಾತ್ರ, ಅದಾಗೆ ತೇಲ್ಕೊಂಡು ಹೋಗುತ್ತೆ. ನೀವು ಒಂದ್ಸಲ ಎಲ್ಲರೂ ಬನ್ನಿ, ಗೇಮ್ ಮಾತ್ರ ಸಖತ್ ಚೆನ್ನಾಗಿರುತ್ತೆ. ಮಾತ್ರ ಬೆಳಗ್ಗೆ ಬೇಗನೆ ಬಂದರೆ ಎಲ್ಲ ಗೇಮ್ಸ್ನು ನಾವು ಕವರ್ ಮಾಡ್ಬೋದು. ಇಲ್ಲ ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ಬಂದರೆ ಗೇಮ್ ಪೂರ್ತಿ ಕವರ್ ಮಾಡೋಕ್ಕಾಗಲ್ಲ. ಒಂದು ಗೇಮಿಗೆ ಇಷ್ಟು ಟೈಮಿಂಗ್ಸ್ ಅಂತ ಇರುತ್ತೆ. ಈ ಗೇಮ್ಗೆ 20 ಮಿನಿಟ್ಸ್ ಅಂದರೆ ತುಂಬ ಟೈಮ್ ತಗೊಳುತ್ತಲ್ವ. ಹಾಗಾಗಿ ಬೆಳಗ್ಗೆ 10 ಗಂಟೆಗೆ ಬಂದರೆ ಸಾಕು, ಗೇಮ್ ಎಲ್ಲ ಗೇಮ್ಗಳನ್ನೂ ಚೆನ್ನಾಗಿ ಕವರ್ ಮಾಡ್ಬೋದು.
ಬ್ಯಾಗ್ ಐತೆ, ಬ್ಯಾಗ್.
ನೆಕ್ಸ್ಟ್ ಗೇಮ್ ಬಂದುಬಿಟ್ಟು ನಮ್ಮ ಮಕ್ಕಳನ್ನ ಟ್ರೈನಲ್ಲಿ ಕೂರಿಸಿದ್ವಿ ನೋಡಿ. ಟ್ರೈನಲ್ಲಿ ಕೂರ್ಸಾಗಿತ್ತು ನೋಡಿ. ಇವಾಗ ಬಂದು ಇಳಿತಾ ಇದ್ದಾರೆ. ಚೆನ್ನಾಗಿದೆ ಇದು. GRS ಸುತ್ತ ಒಂದು ರೌಂಡ್ ಕರ್ಕೊಂಡೋಗಿ ಬರುತ್ತೆ ಟ್ರೈನು. ಇದು ಡ್ರೈ ಗೇಮ್ಸ್ ಇದು ಮಕ್ಕಳದು. ನನ್ನ ಮಕ್ಕಳು ಹೋಗ್ಬಿಟ್ಟು ಬಂದರು, ಇಳಿಸ್ಕೊಳ್ತಾ ಇದ್ದೀವಿ ನೋಡಿ. ನೆಕ್ಸ್ಟ್ ಗೇಮ್ ಬಂದುಬಿಟ್ಟು ಇದು ಫ್ಲೈಟ್ ಗೇಮ್ ನೋಡಿ. ರೌಂಡ್ ಹಾಕತ್ತೆ, ಎಲ್ಲ ರೌಂಡ್ ಹಾಕತ್ತೆ. ಇದನ್ನು ಸಖತ್ತಾಗಿತ್ತು. ಇದು ಲಾಸ್ಟ್ ಗೇಮ್ ಬಂದು ನಮ್ಮದು. ಸಾಕು ಇನ್ನೇನು ಅಂತ ಅಂದ್ಕೊಂಡು ಕೊನೆಗೆ ಇದೊಂದು ಗೇಮ್ ಪೆಂಡಿಂಗ್ ಇತ್ತು. ಸುಮಾರು ಗೇಮ್ ಪೆಂಡಿಂಗ್ ಇತ್ತು. ಇದೊಂದು ಗೇಮ್ ಯಾಕೆ ಬಿಡೋದು ಅಂತ ಅಂದ್ಕೊಂಡು ನಾನು, ನಮ್ಮ ಮನೆಯವರು, ಮಕ್ಕಳು ಕೂತ್ಕೊಂಡಿದ್ವಿ. ನಮ್ಮ ಅತ್ತಿಗೆ ಏನು ಕೂತ್ಕೊಂಡಿಲ್ಲ. ನಾವು ಕೂತ್ಕೊಳ್ಳಲ್ಲ, ನೀವೇ ಹೋಗಿ ಮಕ್ಕಳನ್ನ ಕೂರಿಸ್ಕೊಂಡು ಅಂತ ಹೇಳಿದ್ರು. ನಾವು ಇದೊಂದು ಗೇಮ್ ಆಡಿದ್ವಿ. ಈ ಗೇಮ್ ಆಡಿ ನೆಕ್ಸ್ಟು ಒಂದು 5:30 ಆಗಿತ್ತು ಫ್ರೆಂಡ್ಸ್. 5:30 ಇನ್ನೇನು ಸಂಜೆ ಹೊತ್ತಿಗೆ ವಾಟರ್ ಗೇಮ್ ಇನ್ನು ಚಳಿ ಆಗಿಬಿಡುತ್ತೆ, ಸಾಕು ಇದೊಂದು ಗೇಮ್ ಆಡಿಬಿಟ್ಟು ಇನ್ನೇನು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಇದು ಲಾಸ್ಟ್ ಎಂಡ್ ಮಾಡಿದ್ವಿ, ಸಾಕು ಅಂತ ಹೇಳ್ಬಿಟ್ಟು. ಇನ್ನೇನು ವೆದರು ನೋಡಿದ್ರೆ ಸಂಜೆ ಈವ್ನಿಂಗ್ ಥರ ಇದೆಯಲ್ಲ ನೋಡಿ, ಕತ್ಲಾಗ್ತಾ ಬಂದಿದೆ. ಇನ್ನೇನು 5:30, 5:45 ಹತ್ತತ್ರ ಆಯ್ತಲ್ಲ, ಇನ್ನೇನು ಸಾಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ನೆಕ್ಸ್ಟು ಫೋಟೋ ತಕ್ಕೊಂಡ್ವಿ. ಇದೊಂದು ಇದ್ರೊಳಗಡೆ ಹೋಗಿದ್ವಿ, ಜಸ್ಟ್ ಫೋಟೋ ಒಂದು ತಕ್ಕೊಂಡು ಬಂದ್ವಿ. ಇನ್ನೇನು ಸಂಜೆ ಆಯಿತು. ಇಲ್ಲೊಂದು ಚೆನ್ನಾಗಿತ್ತು, GRS lightings ಎಲ್ಲ ಇತ್ತು. ಮತ್ತು ಹೊರಗಡೆ ಬಂದಾಗ ಇದೊಂದು ಫೋಟೋ ತಕ್ಕೊಂಡ್ವಿ, ಚೆನ್ನಾಗಿತ್ತು. ಹೊರಗಡೆ ಸಖತ್ತಾಗಿ ಕಾಣ್ತಾಯಿತ್ತು. ಇನ್ನೇನು ಟೈಮ್ ಬಂದ್ಬಿಟ್ಟು 8 ಗಂಟೆ ಆಯಿತು. ಮನೆಗೆ ಹೋಗಿ ರೀಚ್ ಆಗೋದು 10:30 ಆಗುತ್ತೆ. ಹಾಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ, ಹೋಗಿ ಮನೇಲಿ ರೆಸ್ಟ್ ಮಾಡೋಕ್ಕಾಗುತ್ತೆ ಅಂದ್ಕೊಂಡು ಇಲ್ಲೇ ಊಟ ಮಾಡಿಬಿಟ್ಟು ಹೊರಟ್ವಿ ನಾವು. ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಸರಿ, ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, bye bye.